ಅವಾಗ ಮಗ ಒಳಗ ಮನಗಿರ್ತಕ್ಕಂತ ಶೆಡ್ಜಿಗೆ, ಶೆಡ್ಜಿ ಅವರ ನಿಮ್ಮ ಅಂಗಡಿ ಯಾರೋ ಹೊಡೆದ ತುಡುಗ್ ಮಾಡಾಕತ್ಯಾರ ನೋಡ್ರಿ ಅಂತ ಹೇಳಿ ಹೊರಗೆ ಬರೋದ್ರೊಳಗ ಇಟ್ಟೆ ಹೊಡೆದಿದ್ದ ಕಿಂಡಿ ಒಳಗ ಪಾರಾಗೋದ್ರಾಗ ಶೆಡ್ಜಿದ ಕೈಯಾಗ ಮಗಂದೇನು ಸಿಕ್ತು, ದಡ ಸಿಕ್ಕ ಬಿಟ್ಟು.
ಆಹಾ. ಹೌದ್ ಹೌದ್.
ಅವಾಗ ಕಬೀರದಾಸ ಈ ಕಡೆ ಒಳಗೆ ಶೆಡ್ಜಿ ಜಗ್ಗಾಕ್ತಾನ, ಹೊರಗೆ ಕಬೀರ್ ಜಗ್ಗಾಕತ್ಯಾನ.
ಜಗ್ಗ ಕತ್ತಣ.
ನಾಳೆ ಅಕಸ್ಮಾತ್ ಇದು ಇವ್ರದೇ ಮುಖ ಸಿಕ್ತಂದ್ರ ಕೋಣ ನನ್ನ ಮ್ಯಾಲ ನಿಮಿತ್ತ ಬರ್ತದ, ಇಟ್ಟೆಲ್ಲಾ ಸಂತರು ಉಪವಾಸ ಹೋಗ್ಬೇಕಾಗ್ತದ, ಇನ್ನೇನ್ ಮಾಡ್ಬೇಕಂತ ಹೇಳೋಣ ಚಿಂತ್ಯಾಗ ಏನ ಕೂಸಿನ ಜುಟ್ಟು ಹಿಡಿದಿದ್ದ ಚೆಂಡನ್ನ ತಕ್ಕೊಂಡು ಮನೆಗೆ ಬಂದ.
ಆಹಾ. ಆಹಾ. ಹೌದ್ ಹೌದ್. ಹಾ ಹಾ ಹೌದು, ಕರ್ದಾಗ ಓಡಿ ಬರ್ತಾನ ರೀ.
ನೆನದವರ ಮನದೋಳು ಇರ್ತಾನರಿ, ಮರೆತವನ ಮರಿಗೆ ಹಾಕಿ ತುಳದಾನರಿ.
ಹಾ ಹಾ. ಎಲ್ಲಿದಾನ್ರಿ?
ಭಕ್ತಿಗೆ ಭಗವಂತ ಒಲಿತಾನರಿ, ಮುಕ್ತಿಯ ಬಾಗಿಲ ತೆರೆದಾನರಿ. ಭಕ್ತರ ಭಕ್ತಿಗೆ ಭಗವಂತ ಒಲತಾನರಿ, ಮುಕ್ತಿಯ ಬಾಗಿಲ ತೆರೆದಾನರಿ.
ನೆನದವರ ಮನ ಏ ಭಕ್ತಿಗೆ ಭಗವಂತ ಒಲತಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ. ಏ ಭಕ್ತಿಗೆ ಭಗವಂತ ಒಲತಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ.
ಭಗವಂತ ಇರುವುದು ವೈಕುಂಠರಿ, ಈಗ ಅದಕ್ಕ ಹೆಸರ ಪಂಡರ್ಪುರಿ. ಭಗವಂತ ಇರುವುದು ವೈಕುಂಠರಿ, ಈಗ ಅದಕ್ಕ ಹೆಸರ ಪಂಡರ್ಪುರಿ. ಪಾಂಡುರಂಗ ಪರಮೇಶ್ವರ ನೆಲೆಶಾನರಿ,
ಪಾಂಡುರಂಗ ಪರಮೇಶ್ವರ
ಪಾಂಡುರಂಗ ಪರಮೇಶ್ವರ ಶರಣರಿ, ಪವಿತ್ರ ಪುಣ್ಯ ಕ್ಷೇತ್ರ ನೆಲೆಸ್ಯಾನರಿ.
ಹಾ ಹಾ
ಭಕ್ತಿಗೆ ಭಗವಂತ ಒಲತಾನರಿ, ಮುಕ್ತಿಯ ಬಾಗಿಲ ತೆರೆದಾನರಿ.
ಹೌದೌದು.
ಆ ಭಕ್ತಿಗೆ ಭಗವಂತ ಒಲತಾನರಿ, ಮುಕ್ತಿಯ ಬಾಗಿಲ ತೆರೆದಾನರಿ.
ನೆಲದವರ ಮನದ ಇರುತ್ತಾರೆ.
ಹೌದೌದು
ಏ ನೆಲದವರ ಮನದ ಇರುತ್ತಾರೆ. ಮರೆತನ ಮರುವಿಗೆ ಹಾಕಿ ತೊಳೆದಾನರೇ.
ಹೌದೌದು.
ಏ ಭಕ್ತಿಗೆ ಭಗವಂತ ಬರುತ್ತಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ. ಭಕ್ತಿಗೆ ಭಗವಂತ ಬರುತ್ತಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ.
ಏ ಭಕ್ತರ ಆತ್ಮದೋಳು ಬೆರತಾನರಿ, ಭಕ್ತವತ್ಸಲ ಭಗವಂತರಿ. ನೀವೇನ್ ಹಾಡಿರಿ ಮತ್ತ ನಮ್ಮ ಭಕ್ತರದ ಹೆಚ್ಚ ಮಾತ ಹಾಡಿದ್ರಲ್ಲ ಅತ್ತ ಕಲ್ಮೇಶ್ ಸರ್ಗೆ ಡೌಟ್ ಬರಬಾರ್ದ.
ಹಾ, ಡೌಟ್ ಬರಬಾರ್ದ.
ಸರ ಭಗವಂತ ಹೆಂಗದಾನ, ಯಾವ ದುಡ್ದಾನ ಅವನ ಕೂಲಿ ಕೊಟ್ಟಾನ, ಯಾವಂದು ಇಟ್ಕೊಂಡಿಲ್ಲ, ಯಾವನ್ ಬಿಡೇನು ಅವನಿಗೆ ಇಲ್ಲ.
ಇಲ್ರಿಪ್ಪ.
ಅದಕ್ಕ ಮುಂದ ಮಾತಾಡ್ಬೇಕಾರ ಭಕ್ತ ಅಂತಕ್ಕಂಥದ್ದನ್ನ ಪೀಠಿಕೆ ಸರಿಯಾಗಿ ಹೇಳಿ ಮಾತಾಡ್ರಿ ನೀವು.
ಹೆಂಗ್ರಿ?
ಮತ್ತ
ಹಾ ಹಾ, ಡೌಟ್ ಬಂದ್ರ ಔಟ್ ಹಾಕಿರಿ ಮತ್ತ.
ಹಾ ಹಾ
ಭಕ್ತರ ಆತ್ಮದೋಳು ಬೆರತಾನರಿ, ಭಕ್ತ ವತ್ಸಲ ಶ್ರೀ ಭಗವಂತರಿ. ಏಕನಾಥನ ಭಕ್ತಿಗೆ ಒಲತಾನರಿ,
ಏನಾದ ಭಕ್ತಿಗೆ
ಏಕನಾಥನ ಭಕ್ತಿಗೆ ಒಲತಾನರಿ, ಕತ್ತೆಗೆ ನೀರ ಕೊಡಲಾನರಿ. ಭಕ್ತಿಗೆ ಭಗವಂತ ಒಲಿತಾನರಿ, ಮುಕ್ತಿಯ ಬಾಗಿಲ ತೆರೆದಾನ. ಆ ಮುಕ್ತಿಯ ಬಾಗಿಲ ತೆರೆದಾನರಿ. ಆ ಭಕ್ತಿಗೆ ಭಗವಂತ ಒಲಿತಾನರಿ, ಮುಕ್ತಿಯ ಬಾಗಿಲ ತೆರೆದಾನರಿ.
ಏ ಭಕ್ತಿಗೆ ಭಗವಂತ ಒಲತಾರೇ, ಮುಕ್ತಿಯ ಬಾಗಿಲ ತೆರೆದಾನರೇ. ಭಕ್ತಿಗೆ ಭಗವಂತ ಒಲತಾರೇ, ಮುಕ್ತಿಯ ಬಾಗಿಲ ತೆರೆದಾನರೇ.
ಏ ನಾಮದೇವನ ಭಕ್ತಿಗೆ ಬಂದಾನರೇ, ಕುಂತು ಆತನ ಕೂಡಿ ಉಂಡನರೇ. ಏ ನಾಮದೇವನ ಭಕ್ತಿಗೆ ಬಂದಾನರಿ, ಕುಂತು ಕೂಡಿ ಆತಗ ಉಂಡನರಿ. ಮತ್ತೊಮ್ಮೆ ನಾಯಾಗಿ ಬಂದಾನರಿ,
ಮತ್ತೊಮ್ಮೆ ನಾಯಾಗ ಬಂದನರೇ,
ಮತ್ತೊಮ್ಮೆ ನಾಯಾಗಿ ಬಂದಾನರಿ. ನಾಮದೇವನ್ ಚಪಾತಿ ಎಲ್ಲ ತಿಂದಾನರಿ. ಏ ಭಕ್ತಿಗೆ ಭಗವಂತ ಒಲಿತಾನರಿ, ಮುಕ್ತಿಯ ಬಾಗಿಲ ತೆರದಾನರಿ, ತೆರದಾನ. ಏ ಭಕ್ತಿಗೆ ಭಗವಂತ ಒಲಿತಾನರಿ, ಮುಕ್ತಿಯ ಬಾಗಿಲ ತೆರದಾನರಿ.
ನಡೆದವರ ಮನದಲ್ಲಿ ಇರ್ತಾರರೇ. ಏ ನಡೆದವರ ಮನದಲ್ಲಿ ಇರ್ತಾರರೇ, ಮರ್ತವರ ಹಾಕಿ ತೊಳೆದಾರರೇ. ಭಕ್ತಿಗೆ ಭಗವಂತ ಬರ್ತಾರೇ, ಮುಕ್ತಿಯ ಬಾಗಿಲ ತೆರೆದಾರರೇ. ಭಕ್ತಿಗೆ ಭಗವಂತ ಬರ್ತಾರೇ, ಮುಕ್ತಿಯ ಬಾಗಿಲ ತೆರೆದಾರರೇ.
ರೂಪ ಬದಲಿ ಮಾಡಿ ಪಂಡರಿ, ಕಾಶಿ ಪಟ್ಟಣಕ ಬಂದ ವಿಠಲರಿ. ಏ ರೂಪ ಬದಲ ಮಾಡಿ, ರೂಪ ಬದಲ ಆ ರೂಪ ಬದಲ ಮಾಡಿ ಪಂಡರಿ, ಕಾಶಿ ಪಟ್ಟಣಕ್ಕೆ ಹೋದ ವಿಠಲರಿ. ಕಬೀರದಾಸನ ಮಗನಿ ಕೊಲಿಶಾನರಿ, ಕಬೀರದಾಸನ ಮಗನಿಗೆ ಕೊಲಿಶಾನರಿ, ಸತ್ತ ಖುಷಿಗೆ ಮತ್ತ ಕೊಟ್ಟಾನರಿ. ಅದಕ್ಕ ಹೇಳುದು, ಹಾದ್ಯಾಗ ಬೀದ್ಯಾಗ ಎಟ್ಟೋ ಹುಟ್ಟಿಸ್ತಾನ, ಎಟ್ಟೋ ಕೊಲ್ತಾನ, ಕರೆ ಯಾರು ಅವನ ಮ್ಯಾಲ ಹೋಗಿ ನೀ ಅಪರಾಧಿ ಅಂತ ಸ್ಟೇಷನ್ದಾಗ ಒಂದು ಕೇಸ ನಮ್ಮ ದೇವ್ರ ಮ್ಯಾಲ ಇಲ್ಲ.
ಎದಕ್ರಿಯಪ್ಪ? ಹೌದು ಹೌದು ಹಾಕಿಲ್ರಿಯಪ್ಪ, ಇಲ್ರಿಯಪ್ಪ, ಒಂದು ಪಾಯಿಲ್ಲ ಇಲ್ಲ ಇಲ್ಲ.
ನೋಡ್ರಿ ನೀವು, ಇಲ್ಲೇ ರೀ ಬೀರಪ್ಪನ ಜಾತ್ರೆ ಇದ ಹಾಡಿಕೆ ಕೇಳ್ಯಲ್ಲ ನಮ್ಮ ಜೋಡಿ ನೋಡಿದ್ರಿ.
ಹೌದು ನೋಡಿದ್ವು.
ಏನಳಪ್ಪ ಅವನ್ ತಾಯಮ್ಮಳ
ಟೈಮ್ ಎಡಿ ಹೋಗಿ ಬಿದ್ದ ಕಲಾಸ ಅದ. ಹೌದು, ಹೆಂಗದ?
ಹಾ ಹಂಗ ಹೆಂಗದಾನಂದ್ರ ನಿಕ್ಕ ಏ ನೀರ ನಿರಂಕಾರದಾಗ ಹೆಂಗ ಆಲದ ಎಲಿ ಮೇಲೆ ತೇಲ್ತಿದ್ದ ಹಂಗ ಆರಾಮ ತೇಲ್ಕೋತದಾನ.
ಅನ್ರಿಯಪ್ಪ ಸಗುಣ ರೂಪ. ಓಹೋ, ಹೌದು,
ಯಾವ ಜಂಜಾಟು ಅವನಿಗೆ ಅದಕ್ಕೆ ಹೇಳುದು ಅವನಿಗೆ ದೇಹ ಇಲ್ಲ, ವರ್ಣ ಇಲ್ಲ, ರೂಪವಿಲ್ಲ.
ಇಲ್ರಿ ಅಪ್ಪ, ಇಲ್ಲ. ಹಾ ಹಾ ಹೌದು ಹೌದು,
ಕಾಶಿ ಪಟ್ಟಣಕ್ಕೆ ರೂಪ ಬದಲು ಮಾಡಿಕೊಂಡ ಕಬೀರದಾಸರ ಮನಿಗೆ ಹೋದಂತ ನೂರಾರು ಮಂದಿ ಸಂತರ ಹೆಂಗ ವಾರಿಗಂತ ತಿಳ್ಕೊಂಡ ಪಂಡ್ರಾಪುರಕ್ಕೆ ಆಷಾಢ ಏಕಾದಶಿ ಕಾರ್ತಿಕ್ ಏಕಾದಶಿ ಹೋಗ್ತಾರಲ್ಲ, ಹಂಗ ಕಾಶಿ ಪಟ್ಟಣಕ್ಕೆ ಹೋದಂತ ಸಂತರ ಸಂತರ ದಿಂಡೆ ತಗೋತಾರ.
ಹಾ ಹಾ ಹೌದ್ ಹೌದು
ಅವಾಗ ಕಬೀರಿಗೆ ಹೇಳ್ತಾರೆ, ಯಪ್ಪ ನಿಮ್ ಮನೆಯಾಗ ಉಣ್ಬೇಕಂತ ಇಚ್ಛ ಆಗ್ಯದ ನಮ್ಮದ ಸಂತರದ ಎಲ್ಲಾರ್ದು, ನೀವು ಇವತ್ತು ಊಟ ನಮಗೆ ಮಾಡಿಸ್ಬೇಕಂತ ತಿಳ್ಕೊಂಡ ಮಹಾರಾಜ ಕಬೀರದಾಸರು ಹೇಳಿದಾಗ,
ಹೌದು. ಹಾ, ಏನ್ ಹೇಳ್ತಾರಪ್ಪ ಕಬೀರ್ ಮಹಾರಾಜರು?
ಮೊದಲೇ ಕಬೀರದಾಸರ ಬಡವರು ಮನೆಯಾಗ ಇಟ್ಟು ಮಂದಿಗೆಲ್ಲ ಮಾಡಿ ಹಾಕಾಕ ಅನಾಜ್ ಇದ್ದಿದ್ದಿಲ್ಲ.
ಹೌದು,
ಹೆಂಗ ಮಾಡ್ಬೇಕಂತ ತಿಳ್ಕೊಂಡ ಕಬೀರದಾಸ ಚಿಂತ್ಯಾಗ ಕೂತ ಮಗ ಕುಂತಿದ್ ನೋಡಿ ಅಂದ, ಯಪ್ಪ ಯಾಕ ಚಿಂತೆ ಮಾಡಾಕತ್ತಿದಿ ಯಾಕಂತ ತಿಳ್ಕೊಂಡ ಮಗ, ಯಪ್ಪ ಅದು ಸುಮ್ಮ ನಡ್ದೈತಿ ಹೋಗೋ ಮಾರಾಯ ನೀ,
ಹಾ ಮಾಡ್ ಹೌದು. ಓರಿಯಪ್ಪ, ದೇವ್ರ ವಿಷಯ ವಿಷಯ ಯಾವ್ದು ನಡ್ದತ್ತಿ ಏನ ಹೆಂಗ ಮರಯ?
ನೀವು ಯಾಕೆ ಚಿಂತೆ ಕೂತೀರಿ ಪಿತಾಶ್ರೀ ಅಂತ ತಿಳ್ಕೊಂಡ ಮಗ ಕೇಳಿದಾಗ ಮಹಾರಾಜ ಕಬೀರದಾಸ್ ಹೇಳ್ತಾನೆ, ಯಪ್ಪ ಇಟ್ಟೆಲ್ಲ ಮಂದಿ ಸಂತರ ನಮ್ಮ ಮನೆಗೆ ಇವತ್ತು ವಸ್ತಿಗೆ ಬಂದಾರ, ಅವರಿಗೆ ಪ್ರಸಾದ ವ್ಯವಸ್ಥೆ ಅಂತ ಕೇಳಾಕತ್ತಾರ, ಮಾಡಿ ಹಿಡ್ ನೀಡಿನಪ್ಪ ಅಂದ್ರೆ ಹಿಡಿ ಹಿಟ್ಟಿಲ್ಲ ಒಳಗ, ಹೆಂಗ ಮಾಡ್ಬೇಕಂತ ತಿಳ್ಕೊಂಡ ಮಗನ ಆ ಕಬೀರದಾಸಗೆ ಚಿಂತೆ ಐತಿ ಅಂತ ತಿಳ್ಕೊಂಡು ಹೇಳಿದಾಗ ಅವಾಗ ಮಗ ಕಬೀರ ಎಂದ ಲೋ ಮಗ ಕಬೀರದಾಸ ಕಬೀರದಾಸರಿಗೆ ಮಗ ಹೇಳ್ತಾನಲ್ಲ, ಅಪ್ಪ ಯಾಕೆ ಚಿಂತೆ ಮಾಡ್ತೀವಿ, ಊರಾಗ ಸೇಡ್ಜಿ ಅಂಗಡಿಗೆ ತುಡುಗ್ ಮಾಡೋ ನಡಿಲ್ಲ ಅಂತ.
ಹಾ ಹಾ ಹೌದ್, ಹಿಟ್ಟಿಲ್ಲ. ಹೌದು, ಏನತ್ರಿಯಪ್ಪ? ಹೌದು ಹೌದು, ತುಡುಗ್ ಮಾಡೋನು ನಡಿ.
ಅದ್ಯಾಂಗ ಒಯ್ದು ನಾವು ಧರ್ಮಕ್ಕೆ ವಿರೋಧ ಮಾಡಿದಂಗ ಆಗ್ತದ. ಯಪ್ಪ ಇಂಥ ಸತ್ಸಂಗ ನಡ್ದದ, ಇಂಥ ಪುಣ್ಯಾತ್ಮರು ಯಾತ್ರೆ ಮಾಡ್ಕೋತ ಅಲ್ಲಿ ತಕ ಹೊಂಟಾರ, ಅವ್ರಿಗೆ ನಾವು ಉಣಿಸ್ಲಿಲ್ಲ ಅಂದ್ರ ಅವ್ರ ಕಳ್ಳ ನಮಗೇನಾದ್ರೂ ಶಾಪ ಕೊಟ್ರ ಆ ಪಾಪಕ್ಕೆ ನಾವು ಗುರಿ ಆಗುದು ಬೇಡ, ಅವ್ರಿಗೆ ಉಣಸೋಣ, ಆಮ್ಯಾಲದ ತುಡುಗು ಮಾಡಿದ ಪಾಪ ಎಂತದ್ ಬರ್ತೈತೆ, ಅದಕ್ಕೆ ಪರಿಹಾರ ಪರಮಾತ್ಮದ ನಡಿ ಅಂತಂದವ.
ಹಾ ಹಾ ಹೌದ್ ಹೌದ್ ಹೌದ್, ಹಾ ಹಾ ನಡಿಯ ತಂದ. ಹೌದಾ?
ಆಗಲಂತ ತಿಳ್ಕೊಂಡ ರಾತ್ರಿ ಅಪ್ಪ ಮಗ ಹೋಗಿ ಸೇಡ್ಜಿ ಅಂಗಡಿಗೆ ತುಡುಗು ಮಾಡ್ತಾರ.
ಹಾ ಹಾ
ತಮಗೆ ಎಟ್ಟೆಟ್ಟ ಬೇಕ ಈ ದಂಡ ಉಣಸಾಕಿ ಎಟ್ಟ ಹತ್ತೋದೈತಿ ಆಟ ಅನಾಜ ಬ್ಯಾಳಿ ಬೆಲ್ಲ ಸಕ್ರಿ ರವಾ ಎಲ್ಲಾ ತಗೊಂಡ್ರು.
ಅಟ್ ಬೆಲ್ಲ. ಹೌದ್ ಹೌದು, ಯಾಲಕ್ಕಿನೂ ತಗೊಂಡಿರ್ಬೇಕರ್ಲ.
ಸೇಡ್ಜಿ ಅಂಗಡಿಗೆ ರಾತ್ರಿ ತುಡುಗು ಮಾಡ್ಕೊಂಡ್ ಅದನ್ನ ಗ್ವಾಡಿ ಹೊಡೆದು ಹೊಡಮಳಿ ಹೊರಗೆ ಬರೋದ್ರೊಳಗ ಆವಾಗ ಮಗನಿಗೆ ಕಬೀರ್ ಹೊರಗೆ ನಿಂತ ಹೇಳ್ತಾನ, ಮಗ ಒಳಗೆ ಎತ್ತೆತ್ತಿಕೊಳವ, ಅಪ್ಪ ಹೊರಗೆ ಇಟ್ಕೊಳವ.
ಹಾ ಹಾ ಏನತ್ರಿಪ್ಪ? ಇಟ್ಕೊಳ್ಳವ.
ನಾವು ತುಡುಗ್ ಮಾಡಿದಂಗ ಇನ್ನೊಬ್ಬ ಬಂದು ಸೇಡ್ಜಿ ಅಂಗಡಿ ತುಡುಗ್ ಮಾಡಿದಪ್ಪ ಅಂತಂದ್ರ ಅದು ಪಾಪ ಬಾಳ ಕೆಟ್ಟಪ್ಪ, ನಿಮ್ಮ ಅಂಗಡಿ ಯಾರೋ ಹೊಡೆದಾರ ಅಂತ ಹೇಳಿ
ಹೌದ್ ಹೌದ್,
ಅವಾಗ ಮಗ ಒಳಗ ಮನಗಿರ್ತಕ್ಕಂತ
ಸೇಡ್ಜಿಗೆ ಎತ್ತರ ಮಾಡಿ ಬಾ ಅಂತೇಳಿ ಮಗನಿಗೆ ಕಳಿಸ್ತಾರ ಕಬೀರ.
ಹಾ ಹಾ ಹೌದ್ ಹೌದ್,
ಶೆಡ್ಜಿಗೆ
ವಿಚಾರ ಮಾಡ. ಸೇಡ್ಜಿ ಅವರ ನಿಮ್ಮ ಅಂಗಡಿ ಯಾರೋ ಹೊಡೆದು ತುಡುಗ್ ಮಾಡಾಕತ್ಯಾರ ನೋಡ್ರಿ ಅಂತ ಹೇಳಿ ಹೊರಗೆ ಬರೋದ್ರೊಳಗ ಇಟ್ಟೆ ಹೊಡೆದಿದ್ದ ಕಿಂಡಿ ಒಳಗ ಪಾರಾಗೋದ್ರಾಗ ಸೇಡ್ಜಿದ ಕೈಯಾಗ ಮಗಂದೇನು ಸಿಕ್ತು, ದಡ ಸಿಕ್ಕ ಬಿಟ್ಟು.
ಹಾ ಹಾ ಹೌದ್ ಹೌದ್,
ಅವಾಗ ಕಬೀರದಾಸ ಈ ಕಡೆ ಒಳಗೆ ಸೇಡ್ಜಿ ಜಗ್ಗಾಕ್ತಾನ, ಹೊರಗೆ ಕಬೀರ್ ಜಗ್ಗಾಕತ್ಯಾನ.
ಜಗ್ಗ ಕತ್ತಣ.
ನಾಳೆ ಅಕಸ್ಮಾತ್ ಇದು ಇವ್ರದೇ ಅಂತೇಳಿ ಮುಖ ಸಿಕ್ತಂದ್ರ ಕೋಣ ನನ್ನ ಮ್ಯಾಲ ನಿಮಿತ್ತ ಬರ್ತದ, ಇಟ್ಟೆಲ್ಲಾ ಸಂತರು ಉಪವಾಸ ಹೋಗ್ಬೇಕಾಗ್ತದ, ಇನ್ನೇನ್ ಮಾಡ್ಬೇಕಂತ ಹೇಳೋಣ.
ಹಾ ಹಾ
ಚಿಂತ್ಯಾಗ ಏನ ಕೂಸಿನ ಜುಟ್ಟು ಹಿಡ್ದಿದ್ದ ಚೆಂಡನ ತಕ್ಕೊಂಡ ಮನೆಗೆ ಬಂದ.
ಹಾ ಹಾ
ಬೆಲ್ಲ ಹಿಟ್ಟಕ್ಕಿ ಜೊತೆಗೆ ಚೆಂಡ ತಂದ ಮನೆಯಾಗ ಅಡಕಲ ಗಡಿಗೆ ಇಟ್ಟ.
ಹೌದು. ಇಟ್ಟ. ಹೌದ್.
ಬಂದಂತ ಸಂತರಿಗೆ ಎಲ್ಲರಿಗೂ ಅಡಿಗೆ ಮಾಡ, ಇದು ನೋಡ ಬ್ಯಾಳಿ ಬೆಲ್ಲ ಅನಾಜ್ ತಂದನಿ.
ಹೌದು.
ಅವ್ರು ಹೋಗುತಕ ಒಂದು ತೊಟ್ಟ ಕಣ್ಣೀರ ನೆಲಕ್ಕೆ ಬೀಳಬಾರದತ್ತ ಮಡದಿಗೆ ಆಜ್ಞೆ ಮಾಡಿದ.
ಹಾಕಬೇಡ, ಹೌದ್ ಹೌದು ಹೌದು.
ನೋಡ್ರಿ, ಮನ್ಯಾಗ ಮಗನ ಹೆಣ ಇಟ್ಟುಕೊಂಡ ಯಾರಾದ್ರೂ ಸಂತರ ಮೇಲೆ ಸಂತರಿಗೆ ಉಣಿಸ್ತಾರಪ್ಪ ಅಂತಂದ್ರ ಅಲ್ಲಿ ಏನಾದ್ರೂ ಒಂದು ಅಗೋಚರವಾಗಿರ್ತಕ್ಕಂಥ ಅಗಮ್ಯವಾಗಿರ್ತಕ್ಕಂಥ ಒಂದು ಶಕ್ತಿ ಇರ್ಬೇಕ, ನೀವು ನಾವು ತಿಳ್ಕೊಬೇಕು.
ಹಾ ಹಾ. ಹೌದು. ತಿಳ್ಕೊಬೇಕ್ರಿಪ್ಪ, ತಿಳ್ಕೊಬೇಕ.
ಅವಾಗ ಕಬೀರದಾಸರು ಹೇಳಿದಂಗ ಮನಿಯೊಳಗ ಮಡದಿ ಬೀಬಿಯ
ಹಾ ಹಾ.
ಎಲ್ಲಾ ಪಂಚಾಮೃತ ಅಡಿಗೆ ತಯಾರು ಮಾಡಿ ಸಂತರಿಗೆ ಊಟ ಬಡಿಸ್ತಾರ.
ಮಾಡಿ. ಹೌದ್. ಹಾ.
ಆನಂದವಾಗಿ ವಾರ್ಕರಿ ಪಂತ್ ಎಲ್ಲಾನು ಕೂಡಿಕೊಂಡ ಪರಮಾತ್ಮನ ಒಂದ ಗಾಯನದೊಳಗ ಅವನ ಒಂದ ಮಂಗಲದೊಳಗ ಪ್ರಸಾದ ಮಾಡಿ ಬೆಳಗು ಮುಂಜಾನೆ ಎದ್ದ ಮತ್ತೆ ತಮ್ಮ ದಾರಿ ತಾವು ಹಿಡಿತಾರ.
ಹೌದ್. ಹೌದ್ ಹೌದ್.
ಅಟ್ರೊಳಗ ರಾತ್ರಿ ಶೇಡ್ಜಿ ಅಂಗಡಿಯಾಗ ಉಳ್ದಂತ ದಡ ಇದು ನನ್ನ ಅಂಗಡಿಯಾಗ ಉಳಿತಂದ್ರ ನಾಳೆ ಯಾರಾದ್ರೂ ಕಂಪ್ಲೇಂಟ್ ಮಾಡಿದ್ರ ನನ್ನ ಮೇಲೆ ನಿಮಿತ್ತ ಬರ್ತದ.
ದಡ ಬರ್ತತಿ. ಹೌದ್.
ಇದನ್ನ ಏನು ಮಾಡ್ಬೇಕಂತ ತಿಳ್ಕೊಂಡ ರಾತ್ರಾರಾತ್ರಿ ಯಾರೂ ನೋಡಿಲ್ಲಂತ ಊರ ಅಗಸಿಗೆ ಹೋಗಿ ಆ ಕೂಸಿನ ದಡ ಅವ ಕಟ್ಟಿ ಬಂದ್ಬಿಟ್ಟ.
ಕಟ್ಟಿ ಬಂದಿದ್ದ ಶೇಡ್ಜಿ. ಹೌದ್.
ಕೂಸಿನ ದಡನು ಆ ಕಡೆ ಕಟ್ಟಿ ಬಿಟ್ಟಿದ್ದ.
ಹಾ ಹಾ.
ಈ ಕಡೆ ಮರಳಿ ಸಂತರ ದಿಂಡೆ ಬೆಳಗು ಮುಂಜಾನೆ ಹೊಂಟಿತು.
ಸಂತರ ದಿಂಡಿ. ಹೌದಾ?
ಸಂತರ ಹೆಂಗ ವಿಠಲ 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 ಅಂತ ತಿಳ್ಕೊಂಡು ಅವನ ನಾಮದೊಳಗ ಕುಣಿತಿದ್ರು.
ಹಾ ಹಾ. ತಕ್ಕತಯ್ಯ.
ಅವ್ರಕ್ಕಿಂತ ಒಂದ್ ಹೆಜ್ಜೆ ಹೆಚ್ಚ ಕಬೀರದಾಸರ ಮಗನ ದಂಡ ಅಭಿಷೇಕ ಕುಣಿತಿತ್ತು ಪುಣ್ಯಾತ್ಮರು.
ಹಾ ಹಾ.
ಇದು ನಾವು ತಿಳ್ಕೊಬೇಕಾಗ್ಯದ.
ಕುಣಿತಿತ್ರಿಯಪ್ಪ. ಹೌದ್ ಹೌದು.
ಅವಾಗ ನೋಡಿ ಎಲ್ಲಾ ಸಂತರು ವಿಚಿತ್ರ ಆದ್ರು, ಹೈಪ್ ಆದ್ರು, ಇದು ಎಂತ ವಿಚಿತ್ರಪ್ಪ, ಇದಕ್ಕೆ ರುಂಡಿಲ್ಲ, ಸತ್ತಂತ ದಡ ಕುಣಿಯಾಕತ್ತೈತಿ, ಇದು ಯಾರ್ದಿರ್ಬೇಕಂತ ತಿಳ್ಕೊಂಡ ಆ ಊರಿನ ಒಬ್ಬ ಜ್ಞಾನಿ, ಒಬ್ಬ ವಿದ್ವಾನ ಪಂಡಿತ ಕಬೀರದಾಸ್ ಮಹಾರಾಜರಿಗೆ ವಿಚಾರ ಮಾಡಿದಾಗ ಅವಾಗ ಕಣ್ಣೀರ್ ಹಾಕ್ತಾನ ಕಬೀರದಾಸ್ ಮಹಾರಾಜ್ರ.
ಹಾ ಹಾ. ಹೌದ್ ಹೌದು. ಹಾ ಹಾ.
ಅಲ್ಲಿ ತಕ ಕಣ್ಣೀರ್ ಕಣ್ಣಿಗೆ ತಂದಿಲ್ಲ, ಇದು ನಾವು ತಿಳ್ಕೊ.
ತಂದಿಲ್ರಿಪ್ಪ. ಹೌದ್ ಹೌದು.
ಅವಾಗ ಪುಣ್ಯಾತ್ಮರು ಯಾವಾಗ ಹಿಂಗಾಗೈತೆ ಪರಿಸ್ಥಿತಿ ಅಂದಾಗ ನಡೆದಂತ ರಾತ್ರಿ ಸತ್ಯ ಘಟನೆಯನ್ನ ಸಂತರ ಮುಂದೆ ಹೇಳಿದಾಗ ಎಲ್ಲಿ ಐತಿ ಆ ರುಂಡ ತಗೊಂಡು ಬಾ ಅಂತ ಸಂತರ ಹೇಳಿದಾಗ ಆ ಧಡಕ್ ರುಂಡ ಕೂಡಿಸಿದಾಗ ರುಂಡ ದಡ ಕೂಡಿ ಎಬ್ಬಿಸಿ ಆಶೀರ್ವಾದ ಮಾಡಿ ಸತ್ತಂತ ಮಗನಿಗೆ ಮತ್ತೆ ಮರಳಿ ತಾಯಿ ತಂದೆ ಉಡಿಯಾಗ ನೀಡಿ ಹೋದ್ರು.
ಹೌದ್. ಹೌದು ಹೌದು. ಎಬ್ಬಿಸಿ ನಿಂದಿರಿಸಿ ಆಶೀರ್ವಾದ. ಹೌದ್ ಹೌದು.
ಇಟ್ಟೆಲ್ಲಾ ಕೊಲ್ಲುದಾಗ್ಲಿ, ಕೊಲಸೋದಾಗ್ಲಿ, ಹೊಡೆಯೋದಾಗ್ಲಿ, ಹೊಡಸೋದಾಗ್ಲಿ ಇದು ಯಾರಾಟ?
ಹೊಡಸ್ಕೊಳ್ಳ. ಹೌದ್ ಹೌದು. ದೇವರ ಆಟ್ರಿಪ್ಪ ಗುರುವಿಂದ.
ಅದೊಂದು ಶಕ್ತಿ ಐತಿ.
ಐತ್ರಿಯಪ್ಪ, ಐತಿ.
ಹೌದಾ? ಇಲ್ಲಿ ಬಹಳ ದೂರ ಹೋಗುದು ಬೇಡ.
ಪಾತ್ರಧಾರಿ ನಾವು, ಸೂತ್ರಧಾರಿ ಅವ ದಾಣ.
ತಮ್ಮ ಮೊದಗೊಂಡು ಮುತ್ಯಾರ ಈ ಊರಿಗೆ ಬರ್ತಿದ್ರ.
ಹೌದ್.
ಅವ್ರು ನೋಡಿದ ಅವ್ರು ಇವತ್ತು ನೂರು ಮಂದಿ ಒಳಗೊಂದು ಎಂಬತ್ತು ಮಂದಿ ಇಲ್ಲಿ ಅದಾರಿ. ಇದಕ್ಕೆ ಮೇಲೆ ನನ್ನ ಒಂದು ಅನಿಸಿಕೆ ಪ್ರಕಾರ ಎಷ್ಟು ಮಂದಿ ಅದಾರಿ?
ಅದಾರಪ್ಪ, ಅದಾರ. ಪಟಕ ಸುತ್ಕೊಂಡು ಕೂತಾರ ಎಂಬತ್ತು ಪರ್ಸೆಂಟ್.
ಎಂಬತ್ತು ಪರ್ಸೆಂಟೇಜ್ ಮಂದಿ ಅದಾರಿ.
ಹೌದ್ ಹೌದ್.
ನಿಮ್ ನಿಮ್ ಊರೊಳಗ ನಿಮ್ ನಿಮ್ ಮನಿಗೆ ಬಂದಾಗ ಯಪ್ಪ ನೀವೆಲ್ಲ ಟೈಮ್ ಸರಿ ಬಂದರಿ, ಮಳಿನ ಇಲ್ಲಲ್ಲ, ಮಳಿ ಅಕ್ಕತೆ ಇಲ್ಲೋ ಅಂತಂದ್ರ, ಏ ಮಳಿ ನಮ್ಮನ್ನ ಬಿಟ್ಟು ಎಲ್ಲಿ ಹೋಗೋದೈತಿ?
ಹಾ ಹಾ ಹೌದು ಹೌದು, ನಮ್ಮನ್ನ ಬಿಟ್ಟು ಎಲ್ಲಿ ಹೋಗೋದತ್ತಿ?
ಶಿವಣ್ಣ ಅಂದಾರಿಲ್ಲ, ನಿಮ್ಮನ್ನ ಬಿಟ್ಟು ಮಳಿ ಹೋಗೋದು ಎಲ್ಲೈತಿ?
ಹೌದು ಹೌದು. ಹಾ ಹಾ
ಇಂದ ನಾಳೆ ಅಕ್ಕತ್ಕೋರಿ ಅಂದ ಮಣಿಂದ್ರ ಮುಂದೆ ಹೋದ್ರಾಗ ಮಳಿ ಕೊಟ್ಟಾನ.
ಅಯ್ಯ
ಅದು ಪರಮಾತ್ಮನ ಆಟ. ಇವ್ ನಾವು ತಿಳ್ಕೊಬೇಕಾಗಿರ ಏನು.
ತಿಳ್ಕೊಬೇಕ್ರಿಯಪ್ಪ ಪರಮಾತ್ಮನ ಆಟ.
ಹಾ, ಅದಕ್ಕೆ ಹೇಳ ನಾವ ಏನ್ ಹೇಳ್ತಾನ?
ಹೌದು ಹೌದು. ಏನತ್ರಿ?
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಅದನ್ನು ನಮ್ಮ ಹೌದೌದು.
ಯಾವ್ದು ಎಲ್ಲಿಡ್ಬೇಕ? ಅವ ದೇವ್ರು ಮಾಡ್ಯಾನ ಅಂತ ತಿಳ್ಕೊಂಡ ಕುಂಬಳಕಾಯಿ ಬೆಳ್ಳ್ಯಾಗಿಟ್ಟಾನ, ಬಳೋಲಕಾಯಿ ಪತ್ರಿಕಾಯಿ
ಹಾ ಹಾ ಮ್ಯಾಲ ಅದ್ರಲ್ಲ ಎಂತ ಆಟ ಇವು.
ಎಲ್ಲ ಭಕ್ತರ ಆಟಿಗಳು.
ಹೌದು.
ರೂಪ ಬದಲ ಮಾಡಿ ಪಂಡರಿ ಕಾಶಿ ಪಟ್ಟಣಕ ಬಂದ ವಿಠಲರಿ. ಕಬೀರದಾಸನ ಮಗನಿ ಕೊಲಿಶಾನರಿ,
ಕಬೀರದಾಸನ ಮಗನಿಗೆ ಕೊಡಿಸ್ಯಾನರೇ.
ಕಬೀರದಾಸನ ಮಗನಿ ಕೊಲಿಶಾನರಿ, ಸತ್ತ ಖುಷಿನ ಎತ್ತಿ ಕೊಟ್ಟಾನರಿ. ಭಕ್ತಿಗೆ ಭಗವಂತ ಒಲತಾನರಿ, ಮುಕ್ತಿಯ ಬಾಗಿಲ ತೆರೆದಾನರಿ. ಆ ಭಕ್ತಿಗೆ ಭಗವಂತ ಒಲತಾನರಿ, ಮುಕ್ತಿಯ ಬಾಗಿಲ ತೆರೆದಾನರಿ.
ನಡೆದವರ ಮನದಾರ ಇರ್ತಾರರೇ. ಭಕ್ತಿಗೆ ಭಗವಂತ ಭಕ್ತಿಯ ಬಾಗಿಲ ತೆರೆದಾರರೇ. ಭಕ್ತಿಗೆ ಭಗವಂತ ಮುಕ್ತಿಯ ಬಾಗಿಲ ತೆರೆದಾರರೇ.
ಜನ ಬಾಯಿ ಭಕ್ತಿಗೆ ಶ್ರೀ ಹರಿ ಬೆಚ್ಚ ಬೆಳ್ತಾನ ಜ್ವಾಳ ಬಿಷನರಿ. ಜನ ಬಾಯಿ ಭಕ್ತಿಗೆ ಶ್ರೀ ಹರಿ ಬೆಚ್ಚ ಬೆಳ್ತಾನ ಜ್ವಾಳ ಬಿಷನರಿ. ಸಖುಬಾಯಿ ಅವತಾರ ತೊಟ್ಟಾನರಿ, ಸಖುಬಾಯಿ ಅವತಾರ ತೊಟ್ಟಾನರಿ, ಸೊಸೆಯಾಗಿ ಕಸ ಮುಸ್ರಿ ಮಾಡ್ಯಾನರಿ. ಏ ಭಕ್ತಿಗೆ ಭಗವಂತ ಒಲಿತಾನರಿ, ಮುಕ್ತಿಯ ಬಾಗಿಲ ತೆರೆದ. ಆ ಭಕ್ತಿಗೆ ಭಗವಂತ ಒಲಿತಾನರಿ, ಮುಕ್ತಿಯ ಬಾಗಿಲ ತೆರೆದಾನರಿ.
ಮುಕ್ತಿಯ ಬಾಗಿಲ ತೆರೆದಾರರೇ. ಭಕ್ತಿಗೆ ಭಗವಂತ ಮುಕ್ತಿಯ ಬಾಗಿಲ ತೆರೆದಾರರೇ.
ದ್ವಾಪರ ಯುಗದಾಗ ಗೋಪಾಲರಿ, ಪಾಂಡವರಲ್ಲಿ ದುಡಿದ ದಾಸಗಿರಿ.
ಹೌದೌದು.
ಏ ದ್ವಾಪರ ಆ ದ್ವಾಪರ ಏ ದ್ವಾಪರ ಯುಗದಾಗ ಗೋಪಾಲರಿ, ಪಾಂಡವರಲ್ಲಿ ದುಡಿದ ದಾಸಗಿರಿ. ಶ್ರೇಷ್ಠ ಪಾಂಚಾಲಿ ಮಾನ ಕೈದಾನರಿ,
ಶ್ರೇಷ್ಠ ಪಂಚಾಲಿ ಮಾನ ಕೈಲಾರರೇ.
ಶ್ರೇಷ್ಠ ಪಾಂಚಾಲಿ ಮಾನ ಕೈದಾನರಿ, ಶ್ರೀ ಹರಿ ಶ್ರೀಕೃಷ್ಣ ಪರಮಾತ್ಮರಿ. ಏ ಭಕ್ತಿಗೆ ಭಗವಂತ ಒಲಿತಾನರಿ, ಮುಕ್ತಿಯ ಬಾಗಿಲ ತೆರೆದಾನರಿ.
ಹೌದೌದು.
ಆ ಭಕ್ತಿಗೆ ಭಗವಂತ ಒಲಿತಾನರಿ, ಮುಕ್ತಿಯ ಬಾಗಿಲ ತೆರೆದಾನರಿ.
ಭಕ್ತಿಗೆ ಭಗವಂತ ಮುಕ್ತಿಯ ಬಾಗಿಲ ತೆರೆದಾರರೇ. ಭಕ್ತಿಗೆ ಭಗವಂತ ಮುಕ್ತಿಯ ಬಾಗಿಲ ತೆರೆದಾರರೇ.
ಸರಿಯೋಳು ಕುಂಬಾರಳ ಸುಂದರರಿ, ಆರೈಸಿದ್ದನ್ನ ನೋಡ ಈಶ್ವರಿ.
ಹೌದಪ್ಪ.
ದರಿಯೋಳು ಪಾಮಲ ದಿನ್ನಿ ಸುಂದರರಿ, ಶಿವ ಬೀರನ್ನ ನೋಡು ಈಶ್ವರಿ.
ಹೌದೌದು.
ಗುರುವ ಮಧುಗೊಂಡ ಕವಿ ಬರದಾನರಿ, ಮಧುಗೊಂಡ ಕವಿ ಹಿಂಗ ಬರದಾನರಿ, ತಂದೆ ಮಳೆಗಾಲ ಸಿದ್ಧನವರು ಅಂದರಿ.
ಭಕ್ತಿಗೆ ಭಗವಂತ ಒಲಿತಾನರಿ, ಮುಕ್ತಿಯ ಬಾಗಿಲ ತೆರದಾನ. ಏ ಭಕ್ತಿಗೆ ಭಗವಂತ ಒಲಿತಾನರಿ, ಮುಕ್ತಿಯ ಬಾಗಿಲ ತೆರದಾನರಿ.
ಭಕ್ತಿಗೆ ಭಗವಂತ ಮುಕ್ತಿಯ ಬಾಗಿಲ ತೆರಲಾರರೇ. ಭಕ್ತಿಗೆ ಭಗವಂತ ಬರುತ್ತಾರೆ, ಮುಕ್ತಿಯ ಬಾಗಿಲ ತೆರಲಾರರೇ.
ನೆನದವರ ಮನದೋಳು ಇರ್ತಾನರಿ, ನೆನದವರ ಮನದೋಳು ಇರ್ತಾನರಿ, ಮರ್ತನ ಮರುವಿಗೆ ಹಾಕಿ ತುಳದಾನರಿ. ಏ ಭಕ್ತಿಗೆ ಭಗವಂತ ಒಲಿತಾನರಿ, ಮುಕ್ತಿಯ ಬಾಗಿಲ ತೆರದಾನರಿ, ತೆರದಾನರಿ. ಏ ಭಕ್ತಿಗೆ ಭಗವಂತ ಒಲಿತಾನರಿ, ಮುಕ್ತಿಯ ಬಾಗಿಲ ತೆರದಾನರಿ.
ನೆಲದವರ ಮನದಾರ ಇರ್ತಾರೆ. ಏ ನೆಲದವರ ಮನದಾರ ಇರ್ತಾರೆ, ಬರ್ತಾರೆ ಹಾಗೆ ತೋರಾರರೇ. ಏ ಭಕ್ತಿಗೆ ಭಗವಂತ ಬರ್ತಾರರೇ, ಮುಕ್ತಿಯ ಬಾಗಿಲ ತೆರಲಾರರೇ. ಏ ಭಕ್ತಿಗೆ ಭಗವಂತ ಬರ್ತಾರರೇ, ಮುಕ್ತಿಯ ಬಾಗಿಲ ತೆರಲಾರರೇ.
ಅದಕ್ಕ ಈ.